ಟೆರರಿಸಂ ಟೆರರಿಸಂ ಅವತ್ತೇ ನಾನು ಇದನ್ನ ಖಂಡಿಸಿದ್ದೇನೆ ಬಟ್ ಇದು ಪದೇ ಪದೇ ಯಾಕೆ ಆಗ್ತಾ ಇದೆ ಅವತ್ತು ಒಂದು ನಾನು ಎಂಪಿ ಸೂರ್ಯ ಅವರದ್ದು ಕೇಳ್ದೆ ನಾನು ಅವರು ಒಂದು ಜಾತಿಗೆ ಮುಸಲ್ಮಾನರಿಗೆ ಮುಸಲ್ಮಾನರಿಗೆ ಅಂತಂತೇಳಿ ಟೆರರಿಸ್ಟ್ ಅಂತ ಹೇಳಿ ಅದೇ ಜಾಗದಲ್ಲಿ ಯಾರು ಗಂಡು ಸತ್ತಿದಾನೋ ಆ ಹೆಂಡತಿ ಕೇಳಿದ ಪತ್ರಿಕೆಯವರು ಇವ್ರು ಮುಸ್ಲಿಮ್ ಅಂತ ಕೇಳದ್ರ ಇಲ್ಲ ಜಾತಿ ಕೇಳಲಿಲ್ಲ ಹೊಡೆದ್ರು ಈ ಟೆರರಿಸಂ ಆಗೋದಿಕ್ಕೆ ಪುಲ್ವಾಮಾದಲ್ಲ ಹಂಗೆ ಆಯ್ತು ಮತ್ತೆ ಹಿಂದೆನು ಕೂಡ ಅದೇ ರೀತಿ ಸೈನಿಕರು ಸತ್ರು ಅದು ರೂಲ್ಸ್ ಬಂತು ಯಾಕೆ ಸತ್ರು ಯಾಕ್ ಬಂತು ಚೆಕ್ ಪೋಸ್ಟ್ ಅಲ್ಲಿ ಯಾರಿದ್ರು ಏನಾಯ್ತು ಅದಿಲ್ಲ ಇವತ್ತು ಅಲ್ಲಿ ಸೈನಿಕರೇ ಇರ್ಲಿಲ್ಲ ಅಂತಾರೆ ಆ ಜಾಗದಲ್ಲಿ ಯಾಕೆ ಇರ್ಲಿಲ್ಲ ಇದೆಲ್ಲ ಅನುಮಾನಿಸೋದಕ್ಕೆ ಅವಕಾಶವಾಗುತ್ತೆ ಆದ್ರಿಂದ ದೇಶದ ವಿಚಾರ ಬಂದಾಗ ಮೋದಿ ಅವರಿಗೆ ಫುಲ್ ಸಪೋರ್ಟ್ ಅಂತ ಅಂತೇಳಿ ಫಸ್ಟ್ ಸ್ಟೇಟ್ಮೆಂಟ್ ಕೊಟ್ಟು ನಾನು ಆದ್ರೆ ದೇಶದ ವಿಚಾರ ಅಲ್ಲದೆ ಪಾರ್ಟಿ ಪಾಲಿಟಿಕ್ಸ್ ಗೆ ಎಲೆಕ್ಷನ್ ಗೆ ಇದನ್ನ ಏನಾದರೂ ಯಾರಾದ್ರೂ ಉಪಯೋಗಿಸ್ಬೋಡದಾದ್ರೆ ಅದಕ್ಕೆ ದಟ್ಟವಾಗಿ ವಿರೋಧ ಮಾಡತಕ್ಕಂಥದ್ರಲ್ಲಿ ನಾವು ಪ್ರಥಮರು ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛಪಡ್ತೇನೆ ಇವರು ಇವತ್ತು ನೀವು ಪಾಕಿಸ್ತಾನಕ್ಕೆ ನೀರು ನಿಲ್ಲಿಸ್ತೀವಿ ಅವು ಅನ್ಸೈಂಟಿಫಿಕ್ ಅಲ್ ಅದು ಹೇಗ್ ನಿಲ್ಸಕ್ ಈಗ ನೀವು ನಿಲ್ಲಿಸಬೇಕು ಅಂದ್ರೆ ಡ್ಯಾಮ್ ಕಟ್ಬೇಕು ಅದನ್ನ ಕಟ್ಬೇಕಂದ್ರೆ ಇನ್ನು ಇಪ್ಪತ್ತು ವರ್ಷ ಬೇಕಾಗತ್ತೆ ಏಕ್ದಮ್ ರೇನ್ಫಾಲ್ ಜಾಸ್ತಿ ಆಯ್ತು ಜಲಸ್ಪಾಯ ಜಾಸ್ತಿ ಆಯ್ತು ಅಂದ್ರೆ ಆ ನೀರ್ ಇಟ್ಕೊಡಕ್ ಆಗಲ್ಲ ಕೆಳಗಡೆ ನೀವು ಬಿಡ್ಲೇಬೇಕಾಗತ್ತೆ ಆ ನೀರ್ ಆಟೋಮೆಟಿಕ್ ಇದರಿಂದ ನೀವು ಮಾಡೋಕೆ ಬದಲು ಇಂದಿರಾ ಗಾಂಧಿ ಅವರು ಏನ್ ಎಲ್ಲ ತಗೊಂಡಿದ್ರು ಎಪ್ಪತ್ತೊಂದರಲ್ಲಿ ಸ್ವಲ್ಪ ಪಾಕಿಸ್ತಾನ ಕಿಮಿಕ್ ಅಂದ್ರೆ ಹದಿನೈದು ದಿವಸದೊಳಗಾಗಿ ತೊಂಬತ್ ಮೂರು ಸಾವಿರ ಜನ ಪಾಕ್ ಸೈನಿಕರನ್ನ ಹಿಡಿದ್ರು ಬಾಂಗ್ಲಾದೇಶನಲ್ಲಿ ಒತ್ತಾಗಿಟ್ರು ಕೊನೆಗೆ ಜುಲ್ಫಕಾರುಟ್ಟ ಬಂದು ಕ್ಷಮೆಯಾಚನೆ ಮಾಡಿ ಏನಿದೆ ಅಂದ್ರೆ ಅವ್ರನ್ನ ಬಿಡಿಸ್ಕೊಂಡು ಹೋದ ಅಂತ ಧೈರ್ಯ ಇರ್ತಕ್ಕಂಥ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಆಡಳಿತದಿಂದ ಮೋದಿ ಅವರು ಶಾ ಅವರು ಕಲ್ತ್ಕೊಂಡು ದೇಶ ಇವತ್ತು ನಿಮ್ಮ ಕೈಯಲ್ಲಿದೆ ನೀವು ಪ್ರಧಾನ ಮಂತ್ರಿ ಗೃಹ ಮಂತ್ರಿ ಆಗಿದ್ದೀರಿ ಆದ್ರಿಂದ ನೀವು ತಗೊಳ್ತಕ್ಕಂತ ನಿರ್ಣಯ ನೀವು ಮಾಡತಕ್ಕಂತ ಮಾತು ಜಾತಿಗಳಿಗೆ ಹೊಡೆದಾಡ್ಸದಿಕ್ಕಲ್ಲ ಇಲ್ಲಿ ಟೆರರಿಸ್ಟ್ಗೂ ಭಾರತಕ್ಕೂ ಹೊಡೆದಾಟ ಅಲ್ಲ ಇಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮ್ ಅಂತ ಹೇಳಿ ಇವ್ರ ಎಂಪಿಗಳು ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಇದು ಹೊಡೆದಾಟ ಹಚ್ಚು ಶುರು ಮಾಡಿದ್ದಾರೆ ಯಾಕೆ ಅಂದ್ರೆ ಎಲೆಕ್ಷನ್ ಹತ್ರ ಬರ್ತಾ ಇದೆ ಬಿಹಾರ ಎಲೆಕ್ಷನ್ ಬರ್ತಾ ಇದೆ ಅಂತ ಕೆಲವರು ಅಭಿಪ್ರಾಯ ಹೇಳ್ತಾ ಇದ್ದಾರೆ ನಿಲ್ಲಿಸ್ತಕ್ಕಂಥದ್ದು ಒಂದು ಮಾತ್ರ ತಿಳ್ಕೊಬೇಕು ಬಿಜೆಪಿಯವ್ರಿಗೂ ಹೇಳ್ತೀವಿ ಮೋದಿ ಅವರಿಗೂ ಹೇಳಕ್ ಇಷ್ಟ ಪಡ್ತೀನಿ ನಾನು ಅಮಿತ್ ಶಾ ಹೇಳಕ್ ಇಚ್ಛ ಪಡ್ತೇನೆ ನೀವೆಷ್ಟು ಹಿಂದೂ ಮುಸಲ್ಮಾನರನ್ನ ಬೇರೆ ಮಾಡಿದ್ರು ಕೂಡ ಸಾವಿರಾರು ವರ್ಷದಿಂದ ಈ ಸಮಾಜಗಳು ಭಾರತ ದೇಶ ಕೂಡ್ಕೊಂಡು ಬಾಳ್ಕೊಂಡು ಬಂದಿದಾವೆ ನಮ್ಮ ಕೂಡುವಿಕೆ ಬಾಳುವಿಕೆ ನಮ್ಮ ವಿಷ ಹಿಂಡದಕ್ ನಿಮ್ಮ ಕೈ ಆಗಲ್ಲ ತಾತ್ಕಾಲಿಕವಾಗಿ ನೀವು ಮಾಡಬಹುದು ಆದ್ರೆ ಅದು ಸ್ಥಿರವಾಗಿ ಭಾರತ ಭಾರತನೇ ನಾವೆಲ್ಲರೂ ಭಾರತೀಯರು ಅನ್ನಕಂತ ಸಂಕಲ್ಪ ಅವತ್ತು ಕೂಡ ಮಾಡಿ ಇವತ್ತು ಮಾಡಿದೇವಿ ಕಾಶ್ಮೀರು ನಾನು ಇನ್ಚಾರ್ಜ್ ಇದ್ದೆ ಎಲೆಕ್ಷನ್ ನಡೀತಲ್ಲಿ ಫಾರೂಕ್ ಅಬ್ದುಲ್ಲಾನಿಗೆ ನಗ ಚೀಫ್ ಮಿನಿಸ್ಟರ್ ಮಾಡಿದೆ ತೊಂಬತ್ತಾರಲ್ಲಿ ಅವ ಒಬ್ಬ ಮನುಷ್ಯ ಸಾಯ್ಲಿಲ್ಲ ಯಾಕೆ ಸಾಯ್ಲಿಲ್ಲ ನೀವು ಬಂದ ತಕ್ಷಣ ಟೆರರಿಸಂ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಹಿಂದೂಇಿಸಮ್ ಅನ್ನ ಹಿಂದೂ ಧರ್ಮ ಆಪತ್ನಲ್ಲಿದೆ ವಿಪತ್ನಲ್ಲಿದೆ ವಿಪತ್ನಲ್ಲಿ ಇದೆ ಕಾಂಗ್ರೆಸ್ ಇದ್ದಾಗ ಹಿಂದೂ ಧರ್ಮ ವಿಪತ್ನಲ್ಲಿಲ್ಲ ನೀವು ಬಂದಾಗ ವಿಪತ್ತಿಗೆ ಬಂತು ಅಂದ್ರೆ ಇದನ್ನೆಲ್ಲ ಬಿಟ್ಟು ದೇಶದ ಬಗ್ಗೆ ಆರ್ಥಿಕ ಬಗ್ಗೆ ಡೀಸೆಲ್ ರೇಟ್ ಏನಾಗಿದೆ ಪೆಟ್ರೋಲ್ ರೇಟ್ ಏನಾಗಿದೆ ಡಾಲರ್ ರೇಟ್ ಏನಾಗಿದೆ ಅಕ್ಕಿ ರೇಟ್ ಏನಾಗಿದೆ ಗೋಧಿ ರೇಟ್ ಏನಾಗಿದೆ ಕೋಟ್ಯಾಂತರ ಜನ ಯುವಕರು ಅನ್ಎಂಪ್ಲಾಯ್ಡ್ ಆಗಿದ್ದಾರೆ ಅವ್ರಿಗೆ ಕೆಲಸ ಇಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ ಅಂದ್ರೆ ಇದನ್ನ ಚರ್ಚೆ ಮಾಡ್ಬಿಟ್ಟು ಹಿಂದೂಗಳು ಸಾಬ್ರು ಸಾಬ್ರು ಹಿಂದೂ ಎಷ್ಟು ದಿವಸ ಅಂತ ಹೇಳ್ಕೊಂಡು ಕುತ್ಕೊತೀರಪ್ಪ ನೀವು ದಯವಿಟ್ಟು ಈ ದೇಶ ಸರ್ವಧರ್ಮ ಸಮನ್ವಯ ಸರ್ವೇ ಜನ ಸುಖಿನೋ ಭವಂತು ಇದು ದೇಶ ವಸುದೇವೆ ಕುಟುಂಬ ಕಂ ಇದನ್ನ ಹೇಳ್ದವ್ರು ಯಾರು ಋಷಿಗಳು ಎಲ್ಲಿದೆ ನಿಮ್ಮಲ್ಲಿ ಇಡೀ ಮಾನವ ಕುಲೋ ಒಂದು ಕುಟುಂಬ ಅಂತ ಹೇಳ್ತಕ್ಕಂತ ಧರ್ಮ ನೀವು ಯಾಕೆ ತರ ಮಾಡ್ತೀರಿ ಅರ್ಥವಾಗದೇ ಆದ್ದರಿಂದ ಇದನ್ನ ನೀವು ಕೂಡಲೇ ನಿಲ್ಲಿಸ್ತಕ್ಕಂಥದ್ದು ಉತ್ತಮ ನಿಲ್ಲಿಸದೇ ಇದ್ರೆ ಜನನ ನಿಮಗೆ ಪಾಠ ಕಲಿಸ್ತಾರೆ ಈಗ ಯುದ್ಧ ಸನ್ನಿವೇಶ ಆಗ್ತಾ ಇದೆ ಯುದ್ಧ ಆಗಲ್ಲ ಯುದ್ಧ ಆಗದೇ ಇಲ್ಲ ನೀವು ಬರ್ದಿಟ್ಗಳಿಗೆ ಸನ್ನಿವೇಶ ಏನಾದರೂ ಕ್ರಿಯೇಟ್ ಆಗ್ಬೋದು ಇದು ಹೆಂಗೆ ಅಂತ ಹೇಳುದು ಎರಡು ಸೌಕರ್ಯಗಳು ದುಡ್ಡಿನ ಜಗಳ ಆಡದಾಗ ಹೇ ನಿನಗೆ ಹೊಡೆದು ಬಿಡ್ತೀನಿ ಹೇ ನೀನು ಯುದ್ಧನು ಆಗೋದಿಲ್ಲ ಯುದ್ಧ ಮಾಡತಕ್ಕಂತ ಅದಕ್ಕೆ ತಯಾರಿಲ್ಲ ಪಾಕಿಸ್ತಾನ ಹಾಗಾದ್ರೆ ಎರಡು ದೇಶಗಳಿಗೆ ನಷ್ಟವಾಗತ್ತೆ ಎರಡು ದೇಶಕ್ಕೆ ನಷ್ಟ ಆಗತ್ತೆ ಮಾತುಕತೆ ಮುಖಾಂತರ ಮೋದಿಯವ್ರು ಹೋಗಿದ್ರಲ್ಲ ನವಾಜ್ ಶರೀಫ್ ಮನೆಗೆ ಕರೀಲಾರ್ದೆ ಯಾಕೆ ಹೋಗಿದ್ರ ಅವಾಗ ಮನಮೋಹನ್ ಸಿಂಗ್ ಏನಾದರೂ ಹೋಗಿದ್ರಾ ಇಲ್ವಲ್ಲ ಆವಾಗ ನೀವು ಹೋದಾಗ ಏನು ಮಾತಾಡಿದ್ರಿ ಮದುವೆ ಹೋಗಿ ನೀವು ಅವತರಣ ಸ್ವೀಕಾರ ಮಾಡ್ಕೊಂಡು ಬಂದ್ರಲ್ಲ ಅದ್ರ ಬಗ್ಗೆ ನಾವೇನಾದರೂ ಚರ್ಚೆ ಮಾಡಿದೀವ ಇಲ್ಲ ಈಗಲೂ ಕೂಡ ನೀವು ಭಾರತ ಸ್ವಯಂವಾಗಿ ಕಾಶ್ಮೀರು ಭಾರತದ ಒಂದು ಅಂಗ ಯಾರು ಏನು ಮಾಡಿದ್ರು ಕೂಡ ಯಾವ ಶಕ್ತಿ ಬಂದರೂ ಕೂಡ ಅದನ್ನ ಭಾರತದಿಂದ ಬೇರ್ಪಡಿಸೋದಿಕ್ ಸಾಧ್ಯವಿಲ್ಲ ಆದ್ದರಿಂದ ಇದನ್ನ ಸೌಹಾರ್ದತವಾಗಿ ಬಗೆಹರಿಸಿಕೊಳ್ತಕ್ಕಂಥದ್ದು ಉತ್ತಮ ನಮ್ಮ ಸೈನಿಕರು ಗಡಿಯನ್ನು ಕಾಯ್ತಾ ಇದ್ದಾರೆ ಸೈನಿಕರಲ್ಲಿ ನೀವು ಹಸ್ತಕ್ಷೇಪ ಫ್ರೀಯಾಗಿ ಮೂರು ಆರ್ಮಿ ಜನರಲ್ಸ್ಗೆ ಫ್ರೀ ಆಗಿ ಕೊಟ್ಟು ನಿಮ್ಮ ಜವಾಬ್ದಾರಿ ಅಂತೇಳಿ ಅವ್ರಿಗೆ ಫ್ರೀ ಹ್ಯಾಂಡು ಹಿಂದೆ ಆ ಆತರ ಈಗಲೂ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಆದ್ದರಿಂದ ಇದನ್ನು ನಮ್ಮ ಸೈನಿಕರು ದೇಶವನ್ನು ಕಾಯ್ತಾ ಇದ್ದಾರೆ ಅನೇಕ ಜನ ಹುತಾತ್ಮರ ಆಗ್ತಾ ಇದ್ದಾರೆ ಇದಕ್ಕೆ ಇವತ್ತಿನ ದಿವಸ ನಾವು ಪೂರ್ಣವಾಗಿ ಆ ಸೈನ್ಯದ ಜೊತೆಗೆ ನಾವು ಇದೇವೆ ನಮ್ಮ ದೇಶದ ಮಿಲಿಟರಿ ಏನಿದೆ ಅದು ಶಕ್ತಿಯುತ್ವವಾದ್ ಜಗತ್ನಲ್ಲೇ ಒಂದು ದೊಡ್ಡ ಮಿಲಿಟರಿ ನಮ್ಮದು ಭಾರತ ಆದಿ ಕಾಲದಿಂದಲೂ ಕೂಡ ನಾವು ಶಕ್ತಿತ್ವವಾಗಿ ಬಂದಿದ್ದೇವೆ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನಕ್ಕಂಥದ್ದೇ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಟೋಲ್ ಯುದ್ಧ ಬೇಡ ಅಂತ ನಾನು ಇದು ಆದ್ರೆ ಏನಾಯ್ತು ಒಳ್ಳೆ ಐತಲ್ಲ ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿ ರಾಜ ನಡೆಸ್ತಿರ್ತಕ್ಕಂಥವ್ರು ಯುದ್ಧ ಆದ್ರೆ ಏನಾಗತ್ತೆ ಗೊತ್ತು ಗೆಲ್ತೀವಿ ನಾವು ಅದ್ರಾಗೇನು ಅನುಮಾನವಿಲ್ಲ ಆದ್ರೆ ಲಾಭ ನಷ್ಟ ಎಷ್ಟು ಆದ್ರಿಂದ ಪರಸ್ಪರವಾಗಿ ಶಾಂತಿಯುತಿಂದ ಮಾತುಕತೆ ಮಾಡದಕ್ಕೆ ಸಂಭವ ಇದೆಯೇ ಇದನ್ನು ನೀವು ಪಾಕಿಸ್ತಾನ ಅವ್ರಿಗೆ ಕರೆದ್ಬಿಟ್ಟು ನೋಡ ನವಾಜ್ ಶರೀಫಿಗೆ ನಾನು ಹೇಳಲಿಲ್ಲ ಕಾಶ್ಮೀರ್ ಎಲೆಕ್ಷನ್ ನಡೆದಾಗ ನಾನೇ ನವಾಜ್ ಶರೀಫಿಗೆ ಫೋನ್ ಮಾಡಿದೆ ಕಾಶ್ಮೀರ್ ಎಲೆಕ್ಷನ್ ನಡೀತಾ ಗೋಲಿ ಗೋಲಿಮಾರ್ ಅಥವಾ ಒಬ್ಬ ಟೆರರಿಸ್ಟ್ ಏನಾದ್ರೂ ನುಸುಳಿ ಬಂದ ಅಂತ ಹೇಳಿದ್ರೆ ನಾವು ಲಾಹೋರ್ ತನಕ ಬರ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟ ಮೇಲೆ ಒಬ್ಬ ಮನುಷ್ಯ ಕಾಶ್ಮೀರಲ್ಲಿ ಸತ್ತಿಲ್ಲ ತೆಗೆದು ನೋಡಿ ರಿಕಾರ್ಡ್ ತೊಂಬತ್ತಾರಲ್ಲಿ ಕಾಶ್ಮೀರ್ ಎಲೆಕ್ಷನ್ ಅಲ್ಲಿ ಯಾರಾದ್ರೂ ಸತ್ತಿದಾರ ಇವತ್ತು ರಿಕಾರ್ಡ್ ಇದೆ ಫಾರೂಕ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕಾದ್ರೆ ನಾನು ಖುದ್ದು ಹೋಗಿದ್ದೆ ನಾನು ಹೋಗಿದ್ದೆ ಸೀತಾರಾಮ್ ಕೇಸರಿ ಹೋಗಿದ್ದೆ ನಾನು ಖುದ್ದು ಭಾಷಣ ಮಾಡಿದೆ ಅವಾಗ ಏನು ನಡೀತಾ ಇದ್ದು ಈಗ ಯಾಕೆ ನಡೀತಾ ಇದೆ ಇದ್ರ ಹಿನ್ನೆಲೆ ಏನು ಇದು ಭಾರಿ ಗಾಢವಾಗಿದೆ ಆದ್ರಿಂದ ಸರ್ಕಾರ ಈಗಲಾದ ಕೇಂದ್ರ ಸರ್ ಅವರು ಈ ಸಬ್ಜೆಕ್ಟ್ ಅನ್ನ ನೀವು ಹಿಂದೂ ಮುಸ್ಲಿಮನ್ನು ಬಿಟ್ಬಿಟ್ಟು ಭಾರತ ಭಾರತೀಯರು ಇದನ್ನು ನೀವು ತನ್ನಿ ಮಾನವರು ಮಾನವೀಯತೆ ಇದನ್ನು ನೀವು ತನ್ನಿ ಅದು ನಮಗೆ ದೇಶಕ್ಕೂ ಒಳ್ಳೇದು ಮಾನವ ಸಮಾಜಕ್ಕೂ ಒಳ್ಳೇದು